Hello, good morning, welcome back to my channel. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿ, ನಾನು ಮೋರ್ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಟೈಮು ಅರೌಂಡ್ 5:20 ಆಗಿದೆ. ಎದ್ದಿದ್ದೀನಿ ಜಿಮ್ಮಿಗೆ ರೆಡಿ ಆಗೋಕ್ಕೆ. ಮೇ ಬಿ ಬಾಂದು ಇದ್ದಿದ್ರೆ ಹೋಗ್ತಿರ್ಲಿಲ್ಲ. ಎವ್ರಿ ಮಂಡೇ ನಾನು ಹೋಗಲ್ಲ, ನಾನು ಈವ್ನಿಂಗೆ ಹೋಗ್ತಾ ಇದ್ದಿದ್ದು ಎವ್ರಿ ಮಂಡೇ. ಇವತ್ತು ಬಾಂದು ಇಲ್ವಲ್ಲ, ಹಾಗಾಗಿ ಬೆಳಗ್ಗೆ ಹೋಗೋಣ ಅಂತ ಇದ್ದೀನಿ. ಸೊ ಮಾರ್ನಿಂಗೆ ಒಂದು ವರ್ಕೌಟ್ ಮುಗಿಸ್ಕೊಂಡ್ಬಿಟ್ರೆ ಹೋಲ್ ಡೇ ಫ್ರೆಶ್ ಆಗಿರ್ಬೋದು. ಇಲ್ಲ ಅಂದರೆ ಹೋಲ್ ಡೇ ಹೋಗ್ಬೇಕಲ್ಲ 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 ಅಂತಲೇ ಟೈಮು ಆಗೋಕೋದೇ ಗೊತ್ತಲ್ಲ. ಹೆಂಗಾಗಿದೆ ಅಂದರೆ, ಇರೋದಿಷ್ಟುದ್ದ ಕೂದಲು ಇದಕ್ಕೆ ಸಿಕ್ಕಟ್ಕೊಂತೈತೆ ನನಗೆ. ಇನ್ನೇನಾದರೂ ಇಷ್ಟಿದ್ದಿದ್ದು ಅಂದರೆ ಮುಗೀತು ನನ್ನ ಕತೆ ಈಗ. ಸೊ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಫ್ರೆಶ್ ಅಪ್ ಆಗಿ ಇವಾಗ ಜಿಮ್ ಕಡೆ ಪಯಣ. ಫ್ರೆಂಡಿಗೆ ಕಾಲ್ ಮಾಡಿದ್ದೆ, ಅವಳು ರೆಡಿ ಆಗ್ತಾಯಿದ್ದೀನಿ ಅಂದು. ಅವಳು ಬರ್ತಾಳೆ. ಅವಳು 1 ವೀಕ್ ಆಗಿತ್ತು ನನಗೆ ಸಿಕ್ಕಿ. ಅವಳು ಜಿಮ್ಮಿಗೆ ಪರಿಚಯ ಮಾಡಿಸ್ತೀನಿ ಇವತ್ತು. ಇದೇ ಏರಿಯಾಯಿಂದ ಬರೋದು ಅವಳು. ಸ್ವಲ್ಪ ಮುಖಕ್ಕೆ ಏನಾದ್ರು ಮೆತ್ಕೊಳ್ಳೋಣ. ಸೀತಾಫಲ ಅವ್ರದ್ದು ಮಾಯ್ಶ್ಚರೈಸೇಷನ್ ಯೂಸ್ ಮಾಡ್ತಾಯಿದ್ದೀನಿ. ಸೆನ್ಸಿಟಿವ್ ಸ್ಕಿನ್ ಖಂಡಿತ ಇವಾಗ ನಂದು ಹಾಗೆ ಆಗಿದೆ. ಏನು ಚೂರು ಜಂಕ್ ಫುಡ್ ತಿನ್ನೋಂಗೆ ಇಲ್ಲ, ಮುಖ ಎಲ್ಲ ಬಂದ್ಬಿಡುತ್ತೆ, ಅದೇ ಬೇಜಾರು. ಅದಕ್ಕೆ ಈಗ ಜಂಕ್ ಫುಡ್ಡೇ ತಿನ್ನೋಂಗಿಲ್ಲ. ಆದರೂ ಒಂದು ಕಡೆ ಹೆಲ್ದಿ ಫುಡ್ಡೇ ತಿನ್ಬೇಕು, ತಿನ್ನು ಅಂತ ನನ್ನ ಸ್ಕಿನ್ನೇ ಹೇಳುತ್ತೆ ಈಗಂತೂ. ಎಸ್, ರೆಡಿ. ಈಗ ಇನ್ನೊಂದೊಂದು ಫುಲ್ ಕಟ್ ಕಡಿಮೆ ಆಗಬೇಕು. ಈಗ ಹೋಗಿ ಬಿಸಿನೀರು ಕುಡಿಬೇಕು. ಬಿಸಿನೀರು ಕುಡಿದು ಬಿಸಿನೀರು ಬಾಟಲ್ಗೆ ಹಾಕ್ಕೊಂಡು ಜಿಮ್ಮಿಗೆ ಹೊರಡಬೇಕು. ಬನ್ನಿ ಹೋಗೋಣ. ಇವಾಗ ಆನ್ ಮಾಡೋಣ. ಇದೆಲ್ಲ ಫುಲ್ ಇದೆ. ಲೋಟಗಳು ತೊಳೆದಿಟ್ಟಿದ್ದೀನ ಇಲ್ವ ಅನ್ನೋದೇ ಯೋಚನೆ ಮಾಡ್ತಾಯಿದ್ದೀನಿ ಈಗ. ಒಂದು ಲೋಟ ಇದೆ, ಇಲ್ಲೇ ಕಣ್ಣಿಗೆ ಕಾಣ್ತಾ ಇಲ್ಲ ನನಗೆ. ಅದ್ಲಾಗೆ ಲೆಮನ್ ತಗೊಂಡೆ, ಎಲ್ಲಿಟ್ಟಿದ್ದೀನಿ ಹುಡುಕ್ಬೇಕು. ಒಳಗಡೆ ಫುಲ್ ಇಟ್ಟಿದ್ದೀನಿ.
ಬಿಡಿ, ಹಾಗೆ ಹಾಕೋತೀನಿ. ಅವು ಇಡನ್ನು ನಾಲ್ಕಿದಾವೆ ಒಳಗಡೆ ಬೀಜ. So cheers. ಬಿಸಿ ಬೇಕು, ತಣ್ಣಗಿದೆ. ರಾತ್ರಿ ಅಷ್ಟು ಸುಡಂಗೆ ಹಾಕಿದ್ದೆ, ಈಗ ತಣ್ಣಗಾಗೋಗಿದೆ. ಒಬ್ಬರೇ ಮಾಡ್ತಾ ಇದಾರೆ ಅತ್ಲಾಗೆ ಬೇಗ ಬಂದು workout. Hello darling, hi. Late ಆಯ್ತು ಇವತ್ತು ನಂದು, ಎದ್ದೇಳಿದ್ ಲೇಟ್ ಆಯ್ತು. ಮಗಳು ನಾ ಇವತ್ತು ಸಂಜೆ ಬರ್ತಾಳೆ. ಆ ಇವತ್ತು ಹೆಂಗೂ ಹೋಗಿದ್ದು ಜಿಮ್ಮಿಗೆ ಲೇಟ್ ಆಯಿತು, ಪರವಾಗಿಲ್ಲ ಅಂತ ವರ್ಕೌಟ್ ಶುರು ಮಾಡಿದೆ. ಹೆಂಗೂ ಇವತ್ತು ಬೇಗ ಬರಬೇಕನ್ನೋದಿಲ್ವಲ್ಲ. ನಾರ್ಮಲ್ ಡೇಸಲ್ಲಾದರೆ 7ಗೆ ಮನೇಲಿ ಇರಬೇಕು, because ಬಾಂಧನ ಕಳಿಸ್ಬೇಕು. ಹಾಗಾಗಿ ಸ್ಕೂಲಿಗೆ ಬಂದು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ 9 o'clock ಆಗುತ್ತೆ. ಇವತ್ತು ಅವಳನ್ನ ಸ್ಕೂಲಿಗೆ ಕಳಿಸೋ ಯೋಚನೆನೇ ಇಲ್ಲ, because ಬಾಂಧವೂ ಇಲ್ಲ, ಯಾರೂ ಇಲ್ಲ, ಹೋಗಿ ಯಾರಿಗೂ ಬ್ರೇಕ್ಫಾಸ್ಟ್ ಮಾಡಬೇಕು ಅನ್ನೋ ಗೋಜೆ ಇಲ್ಲ. ಹಾಗಾಗಿ ವರ್ಕೌಟ್ ಮುಗಿಸ್ಕೊಂಡು ಹೋಗೋಣ ಅಂತ ಸ್ವಲ್ಪ ಲೇಟಾಗಿ ಹೋಗಿದ್ದೀನಿ. ವರ್ಕೌಟ್ ಮಾಡಬೇಕೆಲ್ಲ ಕತ್ತಲೆ ಇರುತ್ತೆ. ನಾನು ಕಾರ್ಡಿಯೋ ಮಾಡೋಷ್ಟರಲ್ಲಿ ಬೆಳಕಾಗಿ ಸೂರ್ಯದೇವ ತಥಾಸ್ತು ಅಂತ ಬಂದಿರ್ತಾರೆ. ಸೊ ನನ್ನ ಡೈಲಿ ಮೋಟಿವೇಶನ್ ಅಪ್ಪ ಮಗ ಹೋಗ್ತಾ ಇದ್ದಾರೆ. ಸೊ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡಿಕೊಂಡೆ, ಜೊತೆಗೆ ಎಣ್ಗಾಯಿ, ಅದಕ್ಕೆ ಪ್ರೋಟೀನ್ ಬೇಕಲ್ಲ, ಹಾಗಾಗಿ ಟೋಫು ಮಾಡ್ಕೊಂಡಿದ್ದೀನಿ.
ಅಷ್ಟಾಯಿತು. ಇವಾಗ ಆನ್ಲೈನ್ ಕ್ಲಾಸ್ ತೊಗೋಬೇಕು. ವರ್ಕೌಟ್ ಕ್ಲಾಸ್ ಇದೆ. ವರ್ಕೌಟ್ ಕ್ಲಾಸ್ ತೊಗೊಂಡ್ರೆ ಇವತ್ತಿನ ಡೇ ನಂದು ಕೆಲಸ ಅರ್ಧ ಭಾಗ ಮುಗ್ದಂಗಾಗತ್ತೆ. ಒಳಗಡೆನೇ ತಗೊಳ್ಳೋಣ ಅಂತ. ಬಾಂದು ಇಲ್ವಲ್ಲ, ಬಾಂದು ಇದ್ದರೆ ಹೊರಗೆ ತೊಗೊತಾ ಇದ್ದೆ, ಅವಳು ಸೌಂಡ್ ಮಾಡ್ತಾಳೆ ಅಂತ. ಇವತ್ತು ಇಲ್ಲೇ ನನ್ನ ಕ್ಲಾಸ್. ಮ್ಯಾಟೆಲ್ಲ ರೆಡಿ ಮಾಡಿಕೊಂಡು ಕುತ್ಕೊಬೇಕೀಗ. Yes, ready for workout. ಅಷ್ಟರಲ್ಲಿ ನೀರು ಕುಡ್ಕೊಬೇಕು. ಆ್ಯಕ್ಚುಲಿ ಕೇಕ್ ಮಾಡೋಕ್ಕೆ ಇಟ್ಟಿದ್ದೀನಾ, ಇನ್ನು ಸ್ವಲ್ಪ ಆಗಬೇಕು. ಇನ್ನು ಸ್ವಲ್ಪ ಆದರೆ ಕೇಕ್ ಚೆನ್ನಾಗಿರುತ್ತೆ. ವಿತೌಟ್ ಶುಗರ್ ಕೇಕ್ ಮಾಡ್ತಾಯಿದ್ದೀನಿ. ಬಾಂದು ಬರ್ತಾ ಇದ್ದಾಳೆ, ಆ ಖುಷಿಗೆ. ಹೆಂಗೆ ಬರುತ್ತೋ ಗೊತ್ತಿಲ್ಲ, ಬಟ್ ಚೆನ್ನಾಗಂತೂ ಮಾಡ್ತೀನಿ ಅಂತ ಗೊತ್ತು. ಅವಳು ಬರಲಿ. ತಿಂಡಿ ಆಯಿತು, ಮನೆ ಕೆಲಸ ಆಯಿತು, ಪೂಜೆ ಆಯಿತು. ಇವಾಗ ನಂದು ಫ್ರೂಟ್ಸ್ ಟೈಮ್. ಸೊ ಫ್ರೂಟ್ಸ್ ತೊಗೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸೇಮ್ ಬೆಳಗ್ಗೆ ಏನು ತೊಗೊಂಡಿದ್ದೆ ಅದೇ ತೊಗೋತೀನಿ. ಬಟ್ ಪ್ರೋಟೀನಿಗೆ ಚಿಕ್ ಪೀಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. Because ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಎಕ್ಸ್ಟ್ರಾ ಇತ್ತು, ಒಬ್ಬಳೇ ಅಲ್ಲ ಊಟಕ್ಕೆ, ಅದಕ್ಕೆ ಅದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ವೇಟಿಂಗ್ ಫಾರ್ ಬಾಂದು. ಬಾಂದು ಬಂದರೆ ಇಷ್ಟು ನೀಟಾಗಿರಲ್ಲ ಮನೆ, ಎಲ್ಲ ಎತ್ತಾಕಿರ್ತಾಳೆ. finally ಬಾಂದು ಬಂದ್ಲು. ಅಮ್ಮ ಅಂತ ಇದ್ದಾಳೆ. ಈಗ ಬಂದ್ಲಿ, ಅವಳು ನಾನು ಕಾಣಿಸ್ತೀನಿ. ಏನು ಫೋನ್ ಮಾಡಿದ್ರು ಮಾತಾಡಲ್ಲ, ಎಂಥದ್ದಿಲ್ಲ. ಅನ್ಕೊಂಡಿರೋಳು ಫೋನ್ ಮಾಡಿದ್ರೆ ಕರೀತೀನಿ ಅಂತಲೇ ಮಾತಾಡ್ತಾ ಇರಲಿಲ್ಲ. ಇವಾಗ ಅವಳು ಬರ್ತಾ ಇದ್ದಾಳೆ. ಇವಾಗ ನಾನು ಸ್ವಲ್ಪ ಹೊಟ್ಟೆ ಉರ್ಸ್ಕೊಳ್ಳೋಣ ಅವಳನ್ನ. ಕಾಲ್ ಮಾಡಿದರು, ಬಂದ್ವಿ ಮನೆ ಹತ್ರ ಅಂತ. ಬಂದ್ಲು ಬಂದ್ಲು ಬಂದ್ಲು, ಕೇಳಿ ಬಂದ್ಲು. ಸೌಂಡ್ ಕೇಳಿಸ್ತಾ ಇದೆ.
ನನ್ನ ಆಡೋಕೆ ಊಟನ ತಿಂದಿಲ್ಲ ಬಂದು.
ಯಾರು ಯಾರು ಅಮ್ಮ?
ಚಿನ್ನಿ, ಚಿನ್ನಿ, ನಾವ್ ಎಲ್ಲಿ ಏನಕ್ಕೆ ಬಂದಿದೀವಿ ಹೇಳು ಇವತ್ತು?
ಯಾರು ಅಮ್ಮ?
ಚಿನ್ನಿ, ನಾವ್ ಏನಕ್ಕೆ ಬಂದಿದೀವಿ ಹೇಳು. ಅಮ್ಮನ ಎದುರು ಹೇಳ್ತಾ ಇಲ್ಲ.
ಅಮ್ಮ ಎಲ್ಲ ಯಾಕೆ ಬಂದೆ ನೀನು? ನಮ್ಮ ಮನೆಗೆ ಬರಬೇಡ ನೀನು, ಹೋಗ್.
ಚಿನ್ನಿ, ನಾವ್ ಏನಕ್ಕೆ ಇಲ್ಲಿಗೆ ಬಂದಿರೋದು ಹೇಳು?
ನೀನು ನಮ್ಮ ಮನೆಗೆ ಬರಬೇಡ, ಹೋಗ್.
ಬಿಟ್ ಬರಕ್ಕೆ, ನಿನ್ನನ್ನ ಬಿಟ್ ಬರಕ್ ಬಂದಿರೋದು ನಾವು.
ಇನ್ನೇನು?
ಇಲ್ಲ.
ಯಾಕೆ? ಏನು? ಅಯ್ಯೋ, ಇಲ್ಲಿರಲ್ವಾ? ಆಯ್ತು, ಚಿಕ್ಕಿಗೆ ಹೇಳ್ಬಿಟ್ಟು ಅದ್ಲಾಗ ಅಲ್ಲೇ DVT ಸ್ಕೂಲ್ಗೆ ಹಾಕಿಸ್ಬಿಡ್ತೀನಿ ಬಿಡು.
ಅಯ್ಯೋ, ಏನು ಇರಲ್ವಾ? ನಾನು ಬೇಡವಾ? ನಾನು ಬೇಡವಾ ನಿಂಗೆ? ಬನ್ನಿ ಒಳಗಡೆ. ಮೇಡಮ್ ಮುಗಿತಾನಿದ್ದೆ. ಎದೇಳ ಎದೇಳ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಂದು ಹಿಂಗೆ ಮಲ್ಕೊಂಡ್ರೆ ಹೆಂಗೆ? ಇವರಿಬ್ರು ಶುರುನಾ?
ನೋಡ್ತೀಯಮ್ಮ.
ಮನ್ಕೊಂಡಿರ್ ನೋಡ್ದಮ್ಮ, ಮಂಕಂಡ್ರ ಅಂತ. ನಾವು ಟೆಂಪಲ್ಗೆ ಹೋಗಿ ಬರೋಣ ಚಿಕ್ಕಿನಿಲ್ಲ ಬಿಟ್ಟು. ಯಾಕೆ
ಬಿಟ್ಟು ಅನ್ನ ಬರಲ್ಲ.
ಚಿನಿಮಾ, ನಿಂಗೆ ಮಮ್ಮ ಇಷ್ಟನಾ ಚಿಕ್ಕಿ ಇಷ್ಟನಾ?
ಚಿಕ್ಕಿ.
ಅವ್ರನ್ನ ಬಿಟ್ಟು ಬರಲ್ಲ.
ಚಿಕ್ಕಿ ಇಷ್ಟನಾ? ಮಮ್ಮ ಬೇಡವಾ?
ಮಮ್ಮನೂ ಬೇಕು, ಮಮ್ಮನೂ ಬೇಕು, ಕಾವೇಚಿಗೂ ಬೇಕು.
ಯಾರಿಷ್ಟ?
ಮಮ್ಮ ಕಾವೇಚಿ.
ಇಬ್ರಲ್ಲಿ ಯಾರಿಷ್ಟ?
ಮಮ್ಮ ಕಾವೇಚಿಗೆ, ಮಮ್ಮ ಕಾವೇಚಿ.
ಇಬ್ರಲ್ಲಿ
ಜಾಸ್ತಿ ಯಾರು ಇಷ್ಟ?
ಜಾಸ್ತಿ ಯಾರಿಷ್ಟ?
ಮಮ್ಮ ಕಾವೇಚಿಗೆ.
ನಾನು ಕಾವೇನ್ ಸೇರ್ಸಲ್ಲ ಇನ್ನು ಮನೆಗೆ. ಚಿನ್ನಿ, ಕಾವ್ಯ ಇನ್ನು ನಮ್ಮ ಮನೆಗೆ ಬರಬೇಡ ನೀನು. ಚಿನಿಮಾ
ನಾವು ಬರೋದ್ ಬೇಡವಾ ಚಿನ್ನಿ?
ಹಂಗಾರೆ ನಿನ್ ಜೊತೆತು.
ಯಾಕೆ?
ಸುಮ್ಮನೆ ಅದು ಹೇಳ್ತಾಳೆ.
ಆ
ಸುಮ್ಮನೆ ಅದು ಹೇಳೋದು, ನಿಜವಾಗ್ಲೂ ಹೇಳೋದು.
ಡಿವಿ ಡಿವಿ ಬಂದನ್ ಕಳ್ಸ್ಬಿಡೋಣ, ನೀ ಇಲ್ಲೇ ಇರು. ಹಾಂ, ಓಕೆನಾ?
ಬೇಡ.
ನಾವು ದಿನ ಹಸು ಹಸು ಮೇಯ್ಸಕ್ಕೆ ಹೋಗೋಣ, ತಗೊಳ್ಳೋಣ ಒಂದು.
ಎಲ್ಲಿ?
ಇದು ಅವನ ಅಟ್ರಾಕ್ಷನ್.
ಹಾಂ, ಒಂದು ಹಸು ತಗೋಬಿಡೋಣ ನಾವು. ಆಂದಲಲ್ಲಿ ಆಂದಲೆಗೆ ಹೋಗೋಣ, ಬರೋಣ ದಿನ, ಓಕೆನಾ?
ನೀವು ರೆಡಿಯಾಗಿ.
ಬೇಡ. ಬಂದು ಹೇಳ್ಕೊಳ್ಳೆ, ಬೇಡ ಬೇಡ ಅಂತ.
ನಾನು ನಿನ್ನಿರೋಣ, ನಾನು ನಿನ್ನು.
ಆ ಥರನೇ ಆಗಿತ್ತು ಬೆಳಗ್ಗೆ. ಅವಾಗ ನಂಗೂ ಆ ಥರನೇ ಆಗಿದ್ದು.
ತಕ್ಕೊಡ್ಬೇಕು ತಾನೆ.
ಇಲ್ಲಿ ನೋಡಿ, ನಂಗೇನೋ ಸಿಕ್ಕಿದೆ.
ಸಿಕ್ತವಾ?
ಆಮೇಲೆ ಅಲ್ಲಿ ದೂರ ಇಲ್ಲಿ ಇಲ್ಲ.
ಹೌದಾ? ಬೆಳಗ್ಗೆ ಸುಮ್ಮನೆ. ಓ ಲೆವಿ ಖುಷಿಯಾಗಿ ಹೋಗ್ಬಿಡ್ತಂಟಿ. ಇರ್ಲಿಲ್ವಲ್ಲ, ಇರ್ಲಿಲ್ವಲ್ಲ ಅವನಿಗೆ 4 ದಿನದ ಇರ್ಲಿಲ್ಲ ಸೌಂಡು. ಲೆವಿ 4 ದಿನದ ಅಕ್ಕ ಇರ್ಲಿಲ್ವ ನಿಂಗೆ ಆಟ ಆಡಕ್ಕೆ?
ಅಲ್ಲಿ ಹೋಗ್ತಾಳೆ.
ಅವನ ಹಿಡ್ಕೊಂಡು ಹೋದ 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 ಹೋದ. ಹಾಸ್ಪಿಟಲ್ ಹೋಗಿ ಬರಬೇಕಿತ್ತು, ಹಾಸ್ಪಿಟಲ್ ಹೋಗಿ ಬಂದ್ವಿ. ನಂತರ ಮನೆ ಹತ್ರ ಸ್ವಲ್ಪ ಆಟ ಆಡಿಕೊಂಡು ಎಲ್ಲರೂ ಇವಾಗ ಹಾಸನಾಂಬ ಟೆಂಪಲ್ ಕಡೆ ಹೋಗ್ತಾ ಇದ್ದೀವಿ. Because Hasanamba temple open ಆಗಿದೆ, ದರ್ಶನ ಮಾಡಲೇಬೇಕಲ್ಲ. ಹಾಗಾಗಿ ಕಸಿನ್ಸ್ ಬಂದಿದ್ದರು, ಲೈಕ್ ಬಂದು ಇದು ಕರ್ಕೊಂಡು ಹೋಗಿದ್ರಲ್ಲ, ಕಾವ್ಯ ಮತ್ತು ತರುಣ್ ಅವ್ರು ಬಂದಿದ್ದರು. ಅವ್ರ ಜೊತೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಮೇಡಮ್ ಅವ್ರಿಗೆ ನಿದ್ದೆ ಬಂದೈತೆ, ಆಲ್ರೆಡಿ ಒಂದು ವಿಕೆಟ್ ಹಿಂದೆ ಬಿದ್ದೋಗೈತೆ. ನಾನು ಇಲ್ಲೇ ಮಂಕೋತೀನಿ ಅಂದ್ಲು. ಹ್ಞೂ ಆಯಿತು ಮಾ ಮಂಕೋ ಅಂತ ಹೇಳಿ ನಾವು ಟೆಂಪಲ್ ಹೋಗೋಕ್ಕೆ ಹೋದ್ವಿ. ಪಾರ್ಕಿಂಗಲ್ಲಿ ನಿಲ್ಲಿಸಿ ಅಲ್ಲೇ 1000 ರುಪೀಸ್ ಕೊಟ್ಟು ಟಿಕೆಟ್ ಕೂಡ ತೊಗೊಂಡ್ವಿ ನಾವು. ಬೇಗ ದರ್ಶನ ಆಗಲಿ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಈ ಐಡಿಯಾ ಮಾಡ್ಕೊಂಡು 1000 ರುಪೀಸ್ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ ನಾವು.
ಬಾಂದು ಮತ್ತು ಟಿವಿ ಇಬ್ಬರು ನಡೆಯೋಕ್ಕಾಗಲ್ಲ ಅಂದರೂ ಅವರಿಬ್ಬರನ್ನ ಅವ್ರ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪ ಫ್ರೆಂಡ್ ಇಬ್ಬರು ಎತ್ಕೊಂಡು ಹೋಗ್ತಾ ಇದ್ದೀವಿ. ನಾನು 1000 ರುಪೀಸ್ ಕೊಡೋಗ್ಲೇ ಹೇಳಿದೆ, ಬೇಡ, ಅದಕ್ಕೆ ಎಕ್ಸ್ಟ್ರಾ 200 ಅದೇ 1000 ಹಾಕಿದ್ರೆ 4 ಜನ ಆರಾಮಾಗಿ ದರ್ಶನ ಮಾಡ್ಬೋದು, ಬೇಡ ಬೇಡ ಅಂದರೆ ಕೇಳಿಲ್ಲ. ಎಲ್ಲ 1000 ರುಪೀಸ್ ಟಿಕೆಟ್ ತೊಗೊಂಡ್ವಿ. ಖಾಲಿ ಹೊಡಿತಾ ಇದೆ ನೋಡಿ ಅತ್ಲಾಗೆ. ಆಮೇಲೆ ಅಲ್ಲಿ ಬಂದು ಪಾಸ್ ಚೆಕ್ ಇರುತ್ತಲ್ಲ, ಪಾಸ್ ಚೆಕ್ ಮಾಡ್ತಾ ಇದ್ದೀವಿ. ಇವರಿಬ್ಬರಿಗೆ ಕ್ಯೂರಿಯಾಸಿಟಿ, ಅದೇನು ಹಾಕ್ತಾ ಇದ್ದಾರೆ, ಸೀಲ್ ಏನು ಹಾಕ್ತಾ ಇದ್ದಾರೆ ಅಂತ. ನಾನಿಬ್ಬರು ಅತ್ಲಾಗ ಕೈಗೆ ಹಾಕಿಸ್ಕೊಳ್ಳಿ ಅಂತ ಇಬ್ರಿಗೂ ಕೈಗೆ ಹಾಕಿಸ್ದೆ ನಾನು. ಅವ್ನು ಡಿಬಿತ್ ಸ್ವಲ್ಪ ಹುಷಾರು, ಅವ್ನು ಫಸ್ಟು ಕೈ ಕೊಡಲಿಲ್ಲ, ಯಾಕೆಂತಂದರೆ ಅದು ಹೋಗಲ್ಲ, ಹಾಕ್ಸ್ಕೊಳ್ಳಲ್ಲ ಅಂತ ಹೇಳಿ ಸುಮ್ಮನಾದ. ನನ್ನ ಮಗಳು ಇದೆಲ್ಲ ಸ್ವಲ್ಪ ಟ್ರೈ ಮಾಡ್ತಾಳೆ, ಅಯ್ಯೋ ಏನಾಗುತ್ತೆ ಏನಾಗಲ್ಲ ಲೆವೆಲ್ಗೆ ಅವಳು ಆಡೋದು. ಹಾಗಾಗಿ ಅವಳು ಫಸ್ಟ್ ಹಾಕ್ಸ್ಕೊಬಿಡ್ತಾಳೆ, ಆ ನಂತರ ಡಿವಿತ್ ಹಾಕ್ಸ್ಕೊಳ್ತಾನೆ. ಇವರಿಬ್ರಿಗೂ ಸೀಲ್ ಹಾಕಿಸಿ ನಾವು ದೇವಸ್ಥಾನದ ಕಡೆ ಹೊರಡ್ತಾ ಇದ್ದೀವಿ. ಏನು ಗೊತ್ತಾ, ಧರ್ಮ ದರ್ಶನಕ್ಕೆ ಅಷ್ಟಾಗಿ ಏನು ರಶ್ ಇರಲಿಲ್ಲ, ಅದೇ ಈಸಿ ಇತ್ತು. ನಾನು ಹೇಳ್ತಾ ಇದ್ದೆ, ಇದು ಇನ್ನು ಇಷ್ಟು ಈಸಿ ಐತೆ, 300 ರುಪೀಸ್ ಕೊಟ್ಟಿದ್ರೆ ಇನ್ನೂ ಕಡಿಮೆ ಇರುತ್ತಾನೆ, 1000 ರುಪೀಸ್ ಕೊಟ್ಟಿದ್ದೀರ ಅಂತ ಒಳಗಡೆನೇ ಬೈತಾ ಇದ್ದೆ. ಆನಂತರ ಎಂಟರ್ ಆದ್ವಿ. ಡೆಕೋರೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದರ್ಶನ ಆಯಿತು. ದರ್ಶನ ಆದಮೇಲೆ ಸಿದ್ದೇಶ್ವರ ಸ್ವಾಮಿದು ದರ್ಶನ ಆಯಿತು. ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಡೆಕೋರೇಷನ್ ಮಾಡೋದ್ರ ಮೇಲೆ ಇದ್ದಾರೆ.
ಕೈಯಲ್ಲಿ ಏನೇನೋ ಇದೆ.
ಏನ್ ಮಗಳೇ ಅದು?
ಹೋಗೋ ತನಕ ಇಟ್ಕೊಳ್ಳಲ್ಲ.
ಅದು ಹೋಗೋ ತನಕ ಮುರಿದೋಗಿರುತ್ತೆ, ಮನೆಗೆ ಹೋಗೋ ತನಕನೇ ಸಾಕು.
ನಿನಗೂ ಏನಿದು? ಅಲ್ಲಿ ಇಲ್ಲೆಲ್ಲ ಹೊಡ್ಬಿಡ.
ಡಿವಿ, ನಾನೇನಿಬ್ರು ಮಾಡೋಣ.
ಜೋರಾಗೋದು.
ನಂದೇ ಐಟ್ ಹೋಗೋದು. ಪ್ರಸಾದ ತಗೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಏನು ಗೊತ್ತಾ, ಒಳಗಡೆ ಹೋಗೋದಕ್ಕೆ 10 ನಿಮಿಷ ಆಯಿತು, ದರ್ಶನ ಆಯಿತು ದೇವ್ರದ್ದು. ಹೊರಗಡೆ ಬರೋದಕ್ಕೆ 2 ಅವರ್ಸ್ ತೊಗೊಂಡಿದ್ದೀವಿ. ಮಕ್ಕಳುಗಳು ಆಟ ಆಡಬೇಕು ಅಂತ ಅಂದರು, ಹಾಗಾಗಿ ಇಬ್ಬರೂ ಕೂರಿಸಿದ್ದೀವಿ. ತರುಣ್ ಮತ್ತು ಅವ್ರ ಫ್ರೆಂಡ್ ಇಬ್ಬರೂ ಜೋಳ ತಿಂತೀವಿ, ಹೊಟ್ಟೆ ಹಶ್ವಾಗ್ತಾಯಿದೆ ಅಂತ ಅವ್ರು ಜೋಳಕ್ಕೆ ಹೋದರು. ಅಲ್ಲಿ ಮೇಡಮ್ ಅವರು ಬಳೆ ತೊಗೊಳಕ್ಕೆ ಹೋಗಿದ್ದಾರೆ, ಸಾರಿ ಪಿಂಗಾಣಿ ಎಲ್ಲ ತೊಗೊಳಕ್ಕೆ ಹೋದರು, ಅವ್ರೇನು ತೊಗೊಳ್ಳಿಲ್ಲ. ಆಮೇಲೆ ಇಬ್ಬರೂ ಸರೀ ಆಟ ಆಡಿದ್ರು. ಅವರಿಬ್ಬರು ನೀವಿಬ್ಬರು ಆಟ ಆಡಿ ಅಂತ ನಾವು ಸ್ವಲ್ಪ ಹೊತ್ತು ಕೆಳಗೆ ಕೂತ್ಕೊಂಡಿದ್ವಿ. ನಂತರ ಅವ್ರ ಕಾರ್ ತೊಗೊಬರೋ ತನಕ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಬಂದ್ವಿ. ಮೇಡಮ್ ಅವರಿಗೆ ಅನ್ನಪೂರ್ಣೇಶ್ವರಿಯಲ್ಲಿ ಹಾಲ್ಕೋವಾ ಇಷ್ಟ, ಹಾಗಾಗಿ ಅವ್ರ ಚಿಕ್ಕಪ್ಪ ಹಾಲ್ಕೋವಾ ತರಕ್ಕೆ ಹೋಗಿದ್ದಾರೆ. ನಂತರ ಸಂಜೆಯಿಂದ ನಾವು ನಿಂತು ಅಲ್ಲಿ ಜನ ಸದ್ದು ಎಲ್ಲ ಕೇಳಿ ಕೇಳಿ ನನಗಂತೂ ಕಾಫಿ ಕುಡಿಬೇಕು ಅನ್ನಿಸ್ತು. ಸೊ ಚೋಳಾಸಿಗೆ ಹೋಗಿ ಕಾಫಿ ಕುಡ್ಕೊಂಡು ನಂತರ ಅಲ್ಲೇ ಪಕ್ಕದಲ್ಲಿ ಮೋಮೋಸ್ ಶಾಪ್ ಇದೆ, ಹಸನ್ ಮೋಮೋಸು, ಅಲ್ಲಿ ಹೋಗಿ ಅವರಿಬ್ಬರೂ ಮೋಮೋಸ್ ತೊಗೊಂಡಿದ್ದಾರೆ. ನಾನು ಸ್ವಲ್ಪ ಸೂಪ್ ಕುಡಿದು ಮನೆಗೆ ಬಂದ್ವಿ. ಆದರೆ ಆ್ಯಕ್ಚುಯಲ್ ಟಾಸ್ಕ್ ನಮಗೆ ಇವಾಗ ಶುರು ಆಗೋದು. ಯಾಕೆ ಅಂತಂದರೆ ಬಾಂದನ್ನ ಕಣ್ಣು ತಪ್ಪಿಸಿ ಅವ್ರು ಹೋಗಬೇಕು.
ಯಾಕೆಂತಂದರೆ ಮೇಡಮ್ ಅವರು ನಾನು ಬೆಂಗ್ಳೂರಿಗೆ ಹೋಗ್ತೀನಿ, ನಾನು ಇಲ್ಲಿರಲ್ಲ ಅಂತ ಇದ್ದಾಳೆ. ಲಿಟ್ರಲಿ ಹೆಂಗಾಗಿದೆ ಅಂದರೆ ಅವ್ರ ಚಿಕ್ಕಿ ಅವಳಿಗೆ ಒಂದು ದಿನಕ್ಕೂ ರೇಗಿಲ್ಲ, ಬೈದಿಲ್ಲ. ನನಗೆ ಅವಳು ಏನು ಅನ್ಕೊಬಿಟ್ಟಿದ್ದಾಳೆ, ಸೊ ಅಮ್ಮ ಆದರೆ ಜಂಕ್ ಫುಡ್ ಕೊಡ್ಸಲ್ಲ, ಚಾಕ್ಲೇಟ್ ಕೊಡ್ಸಲ್ಲ, ಚಿಕ್ಕಿ ಆದರೆ ಕೊಡಿಸ್ತಾಳೆ, ಬೈಯಲ್ಲ ಅಂತ. ಅವಳೇನು ಕೊಡಿಸಿಲ್ಲ ಅಂದರೆ 3 ಡೇಸ್ ನನ್ನ ಬಿಟ್ಟಿರ್ತಾಳೆ, ಎಲ್ಲಿ ಹರ್ಟ್ ಆಗ್ತಾಳೆ, ಬೇಜಾರಾಗ್ತಾಳೆ ಅಂತ ಅವಳು ಕೊಡಿಸಿಲ್ಲ. ಮೇಡಮ್ ಅವರು ಇಲ್ಲ ನಾನು ಅಲ್ಲೇ ಇರ್ತೀನಿ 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 ಅಂತ ಹೇಳಿ ಅವಳನ್ನ ನೋಡಿ ಅವಳನ್ನ ಸೈಕ್ಲಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಗ ಅವರು ಹೊರಡ್ತಾ ಇದ್ದಾರೆ. ಅವಳಿಗೆ ಐಡಿಯಾನೂ ಇಲ್ಲ, ಈಗ ಮನೆಗೆ ಹೋದ ತಕ್ಷಣ ಅಲ್ಲಿ ಚಿಕ್ಕಿ ಇರಲ್ಲ, ಡೆಬಿತ್ ಇರಲ್ಲ ಅಂತ. ಅವಳಿಗೊಂದು ಡೆಬಿತಿಗೊಂದು ಚಾಕ್ಲೇಟ್ಸ್ ಎಲ್ಲ ತೊಗೊತಾ ಇದ್ದಾಳೆ. ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅವಳಿಗಿರಲ್ಲ ಅಂತ. ಮನೆಗೆ ಬಂದು ಸರಿ ಹಠ ಮಾಡಿದ್ಲು. ಅವಳನ್ನ ಸಮಾಧಾನ ಮಾಡಿ ಮಲಗಿಸೋಷ್ಟ್ರಲ್ಲಿ ಸಾಕಾಯಿತು. ಸೊ ಇದಾಗಿತ್ತು ನನ್ನ ದಿನ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.